ನಗರ ಸಹಕಾರಿ ಬ್ಯಾಂಕ್ಗಳಿಂದ ಸಾಲ ಪಡೆಯುವುದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸುಲಭವಾಗುವ ಸಾಧ್ಯತೆ ಇದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಇತ್ತೀಚೆಗೆ ಹೊರಡಿಸಿರುವ ಹೊಸ ಕರಡು ನಿಯಮಗಳು ನಗರ ಸಹಕಾರಿ ಬ್ಯಾಂಕ್ಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನ ನೀಡುವತ್ತ ಪ್ರಮುಖ ಹೆಜ್ಜೆಯಾಗಿ ಪರಿಗಣಿಸಲಾಗ್ತಿದೆ. ಈ ನಿಯಮಗಳು ಜಾರಿಗೆ ಬಂದಲ್ಲಿ ಸಾಮಾನ್ಯ ಗ್ರಾಹಕರು, ವಿಶೇಷವಾಗಿ ಸಣ್ಣ ವ್ಯಾಪಾರಿಗಳು, ಮಧ್ಯಮ ವರ್ಗದ ಕುಟುಂಬಗಳು ಮತ್ತು ಕಡಿಮೆ ಆದಾಯದ ಸಾಲಗಾರರಿಗೆ ನೇರ ಲಾಭವಾಗಲಿದೆ. ಈ ಕರಡು ನಿಯಮಗಳಲ್ಲಿ ಅತಿದೊಡ್ಡ ಬದಲಾವಣೆ ಎಂದರೆ ಅಸುರಕ್ಷಿತ ಸಾಲಗಳ ಮಿತಿಯನ್ನ ಹೆಚ್ಚಿಸುವ ಪ್ರಸ್ತಾಪ. ಇದುವರೆಗೆ ನಗರ ಸಹಕಾರಿ ಬ್ಯಾಂಕ್ಗಳಲ್ಲಿ ತಮ್ಮ ಒಟ್ಟು ಆಸ್ತಿಗಳ ಶೇಕಡ 10ರಷ್ಟು ಮಾತ್ರ ಅಸುರಕ್ಷಿತ ಸಾಲಗಳನ್ನ ನೀಡಲು ಅವಕಾಶ ಹೊಂದಿದ್ವು. ಆದ್ರೆ ಹೊಸ ಕರಡು ನಿಯಮಗಳ ಪ್ರಕಾರ ಈ ಮಿತಿಯನ್ನ ಶೇಕಡ 20ರಷ್ಟುವರೆಗೆ ಹೆಚ್ಚಿಸಲು ಆರ್‌ಬಿಐ ಉದ್ದೇಶಿಸಿದೆ. ಇದರರ್ಥ ನಗರ ಸಹಕಾರಿ ಬ್ಯಾಂಕುಗಳು ಈಗ ಮೊದಲಿಗಿಂತ 2 ಪಟ್ಟು ಹೆಚ್ಚು ಅಸುರಕ್ಷಿತ ಸಾಲಗಳನ್ನ ನೀಡಲು ಸಾಧ್ಯವಾಗ್ತದೆ. ಆದರೆ ಈ ಸಡಿಲಿಕೆಗೆ ಕೆಲವು ನಿಯಂತ್ರಣಗಳನ್ನು ಆರ್‌ಬಿಐ ವಿಧಿಸಿದೆ. ಶೇಕಡಾ 20ಕ್ಕಿಂತ ಹೆಚ್ಚಾಗಿ ನೀಡುವ ಅಸುರಕ್ಷಿತ ಸಾಲಗಳು ಆದ್ಯತೆಯ ವಲಯಗಳಿಗೆ ಮಾತ್ರ ಸೀಮಿತವಾಗಿರಬೇಕು ಎಂದು ಸ್ಪಷ್ಟಪಡಿಸಲಾಗಿದೆ. ಇದರಲ್ಲಿ ಸಣ್ಣ ರೈತರು, ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಿಗಳು ಪ್ರಮುಖರಾಗಿದ್ದಾರೆ. ಅಲ್ಲದೆ ಈ ವರ್ಗದ ಸಾಲಗಾರರಿಗೆ ನೀಡಬಹುದಾದ ಸಾಲದ ಗರಿಷ್ಠ ಮಿತಿ ಪ್ರತಿ ವ್ಯಕ್ತಿಗೆ 50,000 ಮಾತ್ರವಾಗಿರ್ತದೆ. ಕರಡು ನಿಯಮಗಳ ಮತ್ತೊಂದು ಪ್ರಮುಖ ಅಂಶವೆಂದರೆ ವೈಯಕ್ತಿಕ ಸಾಲಗಳ ವ್ಯಾಖ್ಯಾನವನ್ನ ಹೆಚ್ಚು ಸ್ಪಷ್ಟಗೊಳಿಸುವುದು ಮತ್ತು ಸಣ್ಣ ಟಿಕೆಟ್ ಸಾಲಗಾರರಿಗೆ ಸರಳ ಹಾಗೂ ವೇಗವಾಗಿ ಸಕ್ರಿಯವನ್ನ ಒದಗಿಸುವುದು. ಇದರಿಂದ ದಾಖಲೆ ಪ್ರಕ್ರಿಯೆಯ ತೊಂದರೆ ಕಡಿಮೆಯಾಗುವ ನಿರೀಕ್ಷೆ ಇದೆ. ವಿಶೇಷವಾಗಿ ತುರ್ತು ಹಣಕಾಸಿನ ಅಗತ್ಯವಿರುವವರಿಗೆ, ಗ್ರಾಹಕರಿಗೆ ಇದು ಸಹಾಯವಾಗಲಿದೆ.